ಏಳನೇ ತರಗತಿ ಪಾಠ ಆಧಾರಿತ ಮೌಲ್ಯಾಂಕನ ಘಟಕ ಪರೀಕ್ಷೆ ವಿಷಯ ವಿಜ್ಞಾನ ಘಟಕ ಉಷ್ಣ. ರೋಮನ್ ನಂಬರ್ ಒಂದು. ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆಯ್ದು ಬರೆಯಿರಿ. ಒಂದು. ತಾಪಮಾನವನ್ನು ಅಳೆಯಲು ಈ ಕೆಳಗಿನವುಗಳಲ್ಲಿ ಯಾವುದು ಅತ್ಯಂತ ನಿಖರವಾದ ಮಾರ್ಗವಾಗಿದೆ? ಎ. ನಿಮ್ಮ ಕೈಯಿಂದ ವಸ್ತುವನ್ನು ಸ್ಪರ್ಶಿಸುವುದು. ಬಿ. ನೋಟವನ್ನು ಆಧರಿಸಿ ಊಹಿಸುವುದು. ಸಿ. ಬೇರೆಯವರನ್ನು ಕೇಳುವುದು. ಡಿ. ಥರ್ಮಾಮೀಟರ್ ಬಳಸುವುದು. ಉತ್ತರ ಥರ್ಮಾಮೀಟರ್ ಬಳಸುವುದು. ಎರಡು. ಹೆಚ್ಚಿನ ಥರ್ಮಾಮೀಟರ್ಗಳ ಒಳಗೆ ತಾಪಮಾನವನ್ನು ಅಳೆಯಲು ಸಹಾಯ ಮಾಡುವ ಅಂಶ ಯಾವುದು? ಎ. ಗಾಳಿ, ಬಿ. ಪಾದರಸ ಅಥವಾ ಆಲ್ಕೋಹಾಲ್, ಸಿ. ಉಪ್ಪು, ಡಿ. ನೀರು. ಉತ್ತರ ಪಾದರಸ ಅಥವಾ ಆಲ್ಕೋಹಾಲ್. ಮೂರು. ವೃತ್ತಾಕಾರದ ಚಲನೆಯಲ್ಲಿ ಕಣಗಳ ಚಲನೆಯ ಮೂಲಕ ಶಾಖ ವರ್ಗಾವಣೆಯು ವಸ್ತುವಿನ ಯಾವ ಸ್ಥಿತಿಯಲ್ಲಿ ನಡೆಯುತ್ತದೆ? ಎ. ಘನವಸ್ತುಗಳು, ಬಿ. ದ್ರವಗಳು, ಸಿ. ಲೋಹಗಳು, ಡಿ. ಪ್ಲಾಸ್ಟಿಕ್ಗಳು. ಉತ್ತರ ದ್ರವಗಳು. ನಾಲ್ಕು. ಶಾಖ ವರ್ಗಾವಣೆಯಿಂದಾಗಿ ಇವುಗಳಲ್ಲಿ ಯಾವುದು ಬಿಸಿಯಾಗಿರುತ್ತದೆ? ಎ. ಐಸ್ ಕ್ಯೂಬ್, ಬಿ. ಬಿಸಿ ಸೋಪ್ನಲ್ಲಿ ಲೋಹದ ಚಮಚ, ಸಿ. ಕಾಗದ, ಡಿ. ಬಲೂನ್. ಉತ್ತರ ಬಿಸಿ ಸೋಪ್ನಲ್ಲಿ ಲೋಹದ ಚಮಚ. ಬಿಟ್ಟ ಸ್ಥಳವನ್ನು ತುಂಬಿರಿ. ಐದು. ನೀರನ್ನು ಕುದಿಸಿದಾಗ ಬಿಸಿನೀರು ಮೇಲೆ ಹೋಗುವ ಕ್ರಿಯೆಗೆ ಡ್ಯಾಶ್ ಎನ್ನುವರು. ಉತ್ತರ ಸಂವಹನ. ಆರು. ಉಷ್ಣಮಾನದ ಪ್ರಮಾಣದ ಘಟಕವೆಂದರೆ ಡ್ಯಾಶ್. ಉತ್ತರ ಡಿಗ್ರಿ ಸೆಲ್ಸಿಯಸ್. ಏಳು. ವಸ್ತುವಿನ ಉಷ್ಣತೆಯ ಮಟ್ಟದ ಅಳತೆಯನ್ನು ಡ್ಯಾಶ್ ಎನ್ನುತ್ತಾರೆ. ಉತ್ತರ ತಾಪ ಎನ್ನುತ್ತಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿ ಅಥವಾ ತಪ್ಪು ಉತ್ತರಿಸಿ. ಎಂಟು. ಉಷ್ಣತೆಯು ಸದಾ ಕಡಿಮೆ ಉಷ್ಣತೆಯ ಪ್ರದೇಶದಿಂದ ಹೆಚ್ಚಿನ ಉಷ್ಣತೆಯ ಪ್ರದೇಶಕ್ಕೆ ಹರಡುತ್ತದೆ. ತಪ್ಪಾದ ವಾಕ್ಯ. ಒಂಬತ್ತು. ಮರವು ಉತ್ತಮ ಉಷ್ಣ ನಿರೋಧಕವಾಗಿದೆ. ಸರಿಯಾದ ವಾಕ್ಯ. ಹತ್ತು. ಉಷ್ಣ ವಿಕಿರಣದಲ್ಲಿ ಮಾಧ್ಯಮದ ಅಗತ್ಯವಿದೆ. ತಪ್ಪಾದ ವಾಕ್ಯ. ಹನ್ನೊಂದು. ವೈದ್ಯರು ಬಳಸುವ ತಾಪಮಾಪಕವು ಪ್ರಯೋಗಶಾಲಾ ತಾಪಮಾಪಕವೂ ಆಗಿದೆ. ತಪ್ಪಾದ ವಾಕ್ಯ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಹನ್ನೆರಡು. ಉಷ್ಣ ಪ್ರಸಾರವಾಗುವ ಮೂರು ವಿಧಗಳನ್ನು ಪಟ್ಟಿ ಮಾಡಿರಿ. ಉತ್ತರ ಉಷ್ಣವಹನ, ಉಷ್ಣ ಸಂವಹನ, ಉಷ್ಣ ವಿಕಿರಣ. ಹದಿಮೂರು. ವೈದ್ಯಕೀಯ ತಾಪಮಾಪಕವನ್ನು ಪ್ರಯೋಗಶಾಲೆಗಳಲ್ಲಿ ಬಳಸಲು ಸಾಧ್ಯವಿಲ್ಲ. ಏಕೆ? ಉತ್ತರ ವೈದ್ಯಕೀಯ ತಾಪಮಾಪಕವು ಕೇವಲ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ನಿಂದ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ವರೆಗಿನ ತಾಪವನ್ನು ಅಳೆಯಲು ರೂಪುಗೊಂಡಿರುತ್ತದೆ. ಪ್ರಯೋಗಶಾಲೆಗಳಲ್ಲಿ ತಾಪಮಾನವು ಹೆಚ್ಚಿನ ಮಟ್ಟದಲ್ಲಿರಬಹುದು. ಆದ್ದರಿಂದ ಅವಶ್ಯಕ ವ್ಯಾಪ್ತಿಯ ತಾಪಮಾನದ ಅಳತೆಗೆ ಮಾತ್ರ ಅನುಕೂಲವಾಗಿದೆ. ಆದ್ದರಿಂದ ಅದು ಕಡಿಮೆ ವ್ಯಾಪ್ತಿಯ ತಾಪಮಾನದ ಅಳತೆಗೆ ಮಾತ್ರ ಅನುಕೂಲವಾಗಿದೆ. ಹದಿನಾಲ್ಕು. ಪ್ರಯೋಗಶಾಲಾ ತಾಪಮಾಪಕ ಮತ್ತು ವೈದ್ಯಕೀಯ ತಾಪಮಾಪಕಗಳ ನಡುವಿನ ಎರಡು ವ್ಯತ್ಯಾಸಗಳನ್ನು ತಿಳಿಸಿ. ಉತ್ತರ ವೈದ್ಯಕೀಯ ತಾಪಮಾಪಕ ಇದರ ವ್ಯಾಪ್ತಿ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ನಿಂದ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ವರೆಗೆ ಇರುತ್ತವೆ. ಇದನ್ನು ಕಣ್ಣಿನ ದೃಷ್ಟಿಗೆ ಸಮಾನಾಂತರವಾಗಿ ಇಟ್ಟು ಓದಬೇಕು.
ತಾಪ ಅಳೆಯುವಾಗ ದೇಹದಿಂದ ಬೇರ್ಪಡಿಸಿ ಓದಬೇಕು. ಪ್ರಯೋಗಶಾಲಾ ತಾಪಮಾಪಕ. ಇದರ ವ್ಯಾಪ್ತಿ ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ನಿಂದ ನೂರ ಹತ್ತು ಡಿಗ್ರಿ ಸೆಲ್ಸಿಯಸ್ವರೆಗೆ ಇರುತ್ತದೆ. ಇದನ್ನು ಲಂಬವಾಗಿ ಇಟ್ಟು ಓದಬೇಕು. ತಾಪಮಾಪಕವನ್ನು ಆ ವಸ್ತುವಿನಲ್ಲಿಟ್ಟು ಅಳೆಯಬೇಕು. ಈ ಕೆಳಗಿನ ಪ್ರಶ್ನೆಗಳನ್ನು ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಹದಿನೈದು. ಶರೀರದ ಉಷ್ಣತೆಯನ್ನು ಅಳೆಯುವ ವಿಧಾನವನ್ನು ವಿವರಿಸಿ. ಉತ್ತರ: ಶರೀರದ ಉಷ್ಣತೆಯನ್ನು ವೈದ್ಯಕೀಯ ತಾಪಮಾಪಕದಿಂದ ಅಳೆಯಲಾಗುತ್ತದೆ. ಸಾಮಾನ್ಯ ಶರೀರದ ಉಷ್ಣತೆಯು ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ಅಥವಾ ತೊಂಬತ್ತೆಂಟು ಪಾಯಿಂಟ್ ಆರು ಎಫ್ ಆಗಿರುತ್ತದೆ. ಉಷ್ಣಮಾಪಕವನ್ನು ನಾಲಿಗೆ ಕೆಳಗೆ ಅಥವಾ ಕಂಕುಳಿನಲ್ಲಿ ಇಡಲಾಗುತ್ತದೆ. ದೇಹದಿಂದ ಬೇರ್ಪಡಿಸಿ ಕಣ್ಣಿನ ದೃಷ್ಟಿಗೆ ಸಮಾನಾಂತರವಾಗಿ ತಾಪಮಾಪಕವನ್ನು ಹಿಡಿದು ಅಳತೆಯನ್ನು ಓದಲಾಗುತ್ತದೆ.